ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಆಳವಾದ ಚರ್ಚೆ ಮಾಡ್ತಾ ಇದ್ದೀವಿ. ವಿಷಯ ಏನು ಅಂದ್ರೆ, ಇಲಾಖಾ ವಿಚಾರಣೆಗಳಲ್ಲಿ ಮಂಡನಾಧಿಕಾರಿ ಅಥವಾ ಪ್ರೆಸೆಂಟಿಂಗ್ ಆಫೀಸರ್ ಅಂತಾರಲ್ಲ, ಅವರ ಪಾತ್ರದ ಬಗ್ಗೆ. ನಮ್ಗೆ ಕೆಲವು ಆಯ್ದ ದಾಖಲೆಗಳು ಸಿಕ್ಕಿವೆ. ಹೌದು, ಈ ದಾಖಲೆಗಳು ಅವರ ಪಾತ್ರ ಏನು, ಕರ್ತವ್ಯಗಳೇನು, ವಿಚಾರಣೆ ಟೈಮಲ್ಲಿ ಅವರು ಏನೇನ್ ಮಾಡಬೇಕು ಅನ್ನೋದನ್ನೆಲ್ಲ ವಿವರಿಸುತ್ತೆ. ಸೊ ಇವತ್ತಿನ ನಮ್ಮ ಗುರಿ ಆ ಶಿಸ್ತು ಕ್ರಮದ ಚೌಕಟ್ಟಲ್ಲಿ ಅವರ ಜಾಗ ಎಲ್ಲಿದೆ, ಅವರ ಕೆಲಸ ಹೇಗೆ ನಡೆಯುತ್ತೆ ಅಂತ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳೋದು. ಹಾಗಾದರೆ ಶುರು ಮಾಡೋಣ, ಇದನ್ನ ಸರಿಯಾಗಿ ಬಿಡಿಸಿ ನೋಡೋಣ ಅಲ್ವಾ?
ಖಂಡಿತ. ಮಂಡನಾಧಿಕಾರಿ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಯಾರು ಶಿಸ್ತು ಪ್ರಾಧಿಕಾರ ಇರ್ತಾರೋ, ಅಂದ್ರೆ ಡಿಸಿಪ್ಲಿನರಿ ಅಥಾರಿಟಿ, ಅವರ ಪರವಾಗಿ ಇಡೀ ಕೇಸನ್ನು ವಿಚಾರಣಾ ಪ್ರಾಧಿಕಾರದ ಮುಂದೆ ಪ್ರೆಸೆಂಟ್ ಮಾಡೋರು. ಅವರ ಕೆಲ್ಸ ಬರೀ ಚಾರ್ಜ್ ಶೀಟ್ ಓದೋದಷ್ಟೇ ಅಲ್ಲ, ಆ ಆರೋಪಗಳಿಗೆ ಏನಿದೆ ಸರಿಯಾದ ಸಾಕ್ಷ್ಯಾಧಾರಗಳ ಜೊತೆ ಒಂದು ಕರೆಕ್ಟ್ ಪರ್ಸ್ಪೆಕ್ಟಿವ್ನಲ್ಲಿ ಅದನ್ನ ಮಂಡಿಸ್ಬೇಕು. ಆಮೇಲೆ ಡಾಕ್ಯುಮೆಂಟ್ಸ್ ಹೇಳೋ ಪ್ರಕಾರ ತಪ್ಪುಗಳು ಅಂದ್ರೆ ಮಿಸ್ಟೇಕ್ಸ್ ಮತ್ತೆ ಲೋಪಗಳು ಅಂದ್ರೆ ಒಮಿಷನ್ಸ್, ಇದರ ವ್ಯತ್ಯಾಸವನ್ನ ಗುರುತಿಸೋದು ಕೂಡ ಮುಖ್ಯ ಆಗುತ್ತೆ.
ಓ, ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಕೇವಲ ಆರೋಪ ಹೇಳೋದಲ್ಲ, ಅದನ್ನ ಹೇಗೆ ಹೇಳ್ತಾರೆ ಅನ್ನೋದು ಮುಖ್ಯ ಅಂದಹಾಗೆ. ಸರಿ, ಹಾಗಾದ್ರೆ ಅವರ ಬೇಸಿಕ್ ಜವಾಬ್ದಾರಿಗಳೇನು? ಸ್ಪೆಷಲಿ ಈ ಸಾಕ್ಷಿ ಇದೆಯಲ್ಲ, ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ?
ಹೌದು, ಅದೇ ಮುಖ್ಯ. ಅವರ ಪ್ರೈಮರಿ ಡ್ಯೂಟಿ ಅಂದ್ರೆ ನೋಡಿ, ಆ ನಿಯಮ ಹನ್ನೊಂದು ಬಾರ್ ಹದಿನಾಲ್ಕು ಅಂತ ಇದೆಯಲ್ಲ, ಅದರ ಪ್ರಕಾರನೇ ಆರೋಪಗಳಿಗೆ ಸಪೋರ್ಟಾಗಿ ಇರೋ ಎಲ್ಲ ಸಾಕ್ಷಿಗಳು, ಅದು ಓರಲ್ ಇರ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಇರ್ಬೋದು, ಅದನ್ನೆಲ್ಲ ವಿಚಾರಣೆಗೆ ಅಂತ ಫಿಕ್ಸ್ ಆದ ದಿನ ತಂದ್ಕೊಡ್ಬೇಕು, ಹಾಜರ್ಪಡಿಸ್ಬೇಕು. ಅದು ಒಂದು. ಮತ್ತೆ ಈ ಸಾಕ್ಷಿಗಳನ್ನ ಪರೀಕ್ಷೆ ಮಾಡೋ ಪ್ರೊಸೆಸ್ ಇದೆಯಲ್ಲ, ಅಲ್ಲೂ ಅವರ ಪಾತ್ರ ಇದೆ. ಫಸ್ಟ್ ತಮ್ಮ ಕಡೆ ಸಾಕ್ಷಿಗಳನ್ನ ಅವರೇ ಮುಖ್ಯ ವಿಚಾರಣೆ ಮಾಡ್ತಾರೆ, ಅಂದ್ರೆ ಎಕ್ಸಾಮಿನೇಷನ್ ಇನ್ ಚೀಫ್.
ಆಮೇಲೆ?
ಆಮೇಲೆ ಆಮೇಲೆ ಆರೋಪ ಹೊತ್ತಿರೋ ಸರ್ಕಾರಿ ನೌಕರರು ಇರ್ತಾರಲ್ಲ, ಅವರಿಗೆ ಅಥವಾ ಅವರ ಪರವಾಗಿ ಇರೋರಿಗೆ ಆ ಸಾಕ್ಷಿನ ಪಾಟಿ ಸವಾಲು ಅಂದ್ರೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡೋಕೆ ಅವಕಾಶ ಇರುತ್ತೆ. ಈ ಪಾಟಿ ಸವಾಲ್ ಮುಗಿದ್ಮೇಲೆ ಏನಾದ್ರೂ ಕ್ಲಾರಿಫಿಕೇಶನ್ ಬೇಕು ಅಂತ ಅನ್ಸಿದ್ರೆ ಮಂಡನಾಧಿಕಾರಿಗೆ ಆ ಸಾಕ್ಷಿನ ಪುನರ್ವಿಚಾರಣೆ, ರೀ ಎಕ್ಸಾಮಿನೇಷನ್ ಮಾಡೋ ಹಕ್ಕು ಇರತ್ತೆ.
ಇದು
ಹ್ಮ್. ಸತ್ಯವನ್ನ ಕರೆಕ್ಟಾಗಿ ಕಂಡಿಡಿಯೋಕಿರೋ ಪ್ರೊಸೀಜರ್.
ಹ್ಮ್
ಅಬ್ಬಾ, ಇದು ಕೇಳೋಕೆ ಪಕ್ಕಾ ಕೋರ್ಟ್ ಪ್ರೊಸೀಜರ್ ತರನೇ ಇದೆಯಲ್ಲ.
ಹ್ಮ್.
ಎಲ್ಲ ಹಂತಗಳು ಇವೆ. ಸರಿ, ಇಲ್ಲಿ ಇನ್ನೊಂದ್ ಪ್ರಶ್ನೆ ಬಂತು. ಈಗ ಒಮ್ಮೆ ಸಾಕ್ಷ್ಯ ಎಲ್ಲ ಮುಗೀತು ಅಂದ್ಕೊಳ್ಳಿ, ಆಮೇಲೆ ಮತ್ತೆ ಹೊಸ ಸಾಕ್ಷ್ಯ ತರೋಕಾಗುತ್ತಾ ಅಥವಾ ಇದ್ದೋರ್ನ ಮತ್ತೆ ಕರಿಬೋದಾ?
ಹ್ಮ್.
ಹಾ, ಒಳ್ಳೆ ಪ್ರಶ್ನೆ. ಇಲ್ಲಿ ವಿಚಾರಣಾ ಪ್ರಾಧಿಕಾರಕ್ಕೆ ಒಂದು ವಿವೇಚನೆ ಇದೆ. ಅಂದ್ರೆ ಅವ್ರಿಗೆ ನ್ಯಾಯದ ದೃಷ್ಟಿಯಿಂದ ಇದು ಆ, ಬೇಕೇ ಬೇಕು, ಸತ್ಯ ತಿಳಿಯೋಕಿದು ಅಗತ್ಯ ಅಂತ ಅವ್ರಿಗೆ ಅನ್ಸಿದ್ರೆ ಆಗ ಅವರು ಮಂಡನಾಧಿಕಾರಿಗೆ ಹೊಸ ಸಾಕ್ಷಿ ತನ್ನಿ ಅಂತ ಪರ್ಮಿಷನ್ ಕೊಡ್ಬೋದು. ಅಷ್ಟೇ ಅಲ್ಲ.
ಆಗ್ಲೇ ಬಂದು ಹೋಗಿರೋ ಸಾಕ್ಷಿನ ಬೇಕಾದ್ರೆ ಮತ್ತೆ ಕರೆಸಿ ರೀ ಎಕ್ಸಾಮಿನ್ ಮಾಡೋಕ್ಕೂ ಅವಕಾಶ ಕೊಡ್ಬೋದು. ಇದು ನಿಯಮ ಹದಿನೈದರಲ್ಲಿ ಹೇಳಿದ್ದಾರೆ. ಆದ್ರೆ ಇಲ್ಲಿ ಒಂದು ಕಂಡೀಷನ್ ಇದೆ, ಇದು ಬಹಳ ಮುಖ್ಯ. ಹೀಗೆ ಹೊಸ ಸಾಕ್ಷಿ ತರೋದು ಅಥವಾ ಹಳೇ ಸಾಕ್ಷಿನ ಮತ್ತೆ ಕರೆಯೋದಿದೆಯಲ್ಲ, ಅದು ಮೂಲ ಕೇಸ್ನಲ್ಲಿರೋ ಏನೋ ಒಂದು ದೊಡ್ಡ ಕೊರತೆ, ಅಂದ್ರೆ ಇನ್ಹೆರಿಯಂಟ್ ಲ್ಯಾಕ್ಯುನಾ ಅಥವಾ ಡಿಫೆಕ್ಟ್, ಅದನ್ನ ಮುಚ್ಚಕೋಕಾಗ್ಬಾರ್ದು.
ಓ.
ಹೌದು, ಅಂದ್ರೆ ಶಿಸ್ತು ಪ್ರಾಧಿಕಾರ ಮೊದ್ಲೇ ಮಾಡ್ಬೇಕಾಗಿದ್ದ ಪ್ರಿಪರೇಷನ್ನಲ್ಲಿ ಏನೋ ಮಿಸ್ ಆಗಿದ್ರೆ ಅದನ್ನ ಈಗ ಸರಿ ಮಾಡ್ಕೊಂಡು ಕೇಸ್ ಸ್ಟ್ರಾಂಗ್ ಮಾಡೋಕಲ್ಲ. ಬದಲಿಗೆ ವಿಚಾರಣೆ ನಡೀತಿದೆಯಲ್ಲ, ಆವಾಗ ಯಾವುದೋ ಒಂದು ವಿಷಯದಲ್ಲಿ ಗ್ಯಾಪ್ ಇದೆ, ಸ್ವಲ್ಪ ಕ್ಲಾರಿಟಿ ಬೇಕು ಅನ್ಸಿದ್ರೆ ಆ ಗ್ಯಾಪ್ ತುಂಬೋಕೆ ಮಾತ್ರ ಈ ಅವಕಾಶ. ಇದು ಫೇರ್ ಪ್ರೊಸೀಡಿಂಗ್ಸ್ನ ಒಂದು ಭಾಗ.
ಆಹಾ, ಇದು ತುಂಬಾ ಸೂಕ್ಷ್ಮವಾದ ವ್ಯತ್ಯಾಸ. ಕೇಸಿನ ಮೂಲವನ್ನೇ ಬದಲಿಸೋ ಹಾಗಿಲ್ಲ, ಕ್ಲಾರಿಟಿಗೆ ಮಾತ್ರ ಚಾನ್ಸ್. ಸರಿ, ಈಗ ಕಾರ್ಯವಿಧಾನದ ಇನ್ನೊಂದ್ ಸೈಡ್ ನೋಡೋಣ. ವಿಚಾರಣೆಗೆ ಒಳಗಾದ ನೌಕರ ಇರ್ತಾರಲ್ಲ, ಅವ್ರಿಗೆ ತಮ್ಮನ್ನ ಡಿಫೆಂಡ್ ಮಾಡ್ಕೊಳ್ಳೋಕ್ ಏನ್ ಹೆಲ್ಪ್ ಇರುತ್ತೆ? ಒಬ್ರೇ ಫೈಟ್ ಮಾಡ್ಬೇಕಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಮ್ಮ ರೂಲ್ಸ್ನಲ್ಲಿ ನ್ಯಾಚುರಲ್ ಜಸ್ಟಿಸ್ಗೆ ಪ್ರಾಮುಖ್ಯತೆ ಇದೆ. ನಿಯಮ ಹನ್ನೊಂದು ಅದರ ಸಬ್ ರೂಲ್ ಏಟ್ ಪ್ರಕಾರ ಆರೋಪ ಹೊತ್ತಿರೋ ಸರ್ಕಾರಿ ನೌಕರ ತನ್ನ ಕೇಸನ್ನ ಮಂಡಿಸೋಕೆ ಹೆಲ್ಪ್ ತಗೋಬೋದು. ಯಾರ್ ಹೆಲ್ಪ್ ಅಂದ್ರೆ ಬೇರೆ ಯಾವುದೇ ಸರ್ಕಾರಿ ನೌಕರ, ಅವರ ಸರ್ವಿಸ್ನಲ್ಲಿ ಇರ್ಬೋದು ಅಥವಾ ರಿಟೈರ್ಡ್ ಆದವರು ಆಗಿರ್ಬೋದು, ಅವರ ಸಹಾಯ ತಗೋಬೋದು. ಇವರನ್ನ ಸಾಮಾನ್ಯವಾಗಿ ರಕ್ಷಣಾ ಸಹಾಯಕ ಅಥವಾ ಡಿಫೆನ್ಸ್ ಅಸಿಸ್ಟೆಂಟ್ ಅಂತ ಕರೀತಾರೆ.
ಓ, ಹಾಗಾದ್ರೆ ಒಬ್ಬ ಅಸಿಸ್ಟೆಂಟ್ ಇಟ್ಕೋಬೋದು. ಅದು ಸರಿ. ಆದ್ರೆ ಲಾಯರ್ ಹೆಲ್ಪ್ ತಗೋಬೋದಾ? ಯಾಕಂದ್ರೆ ಇಂಥ ವಿಚಾರಣೆಗಳು ಸ್ವಲ್ಪ ಕಾಂಪ್ಲಿಕೇಟೆಡ್ ಇರ್ತಾವಲ್ಲ ಲೀಗಲ್ ಆಗಿ.
ಹೌದು, ಅದು ನಿಜ. ನಿಮ್ಮ ಪ್ರಶ್ನೆ ಸರಿ ಇದೆ. ಆದ್ರೆ ಜನರಲ್ ರೂಲ್ ಏನಂದ್ರೆ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗಳಲ್ಲಿ ಸರ್ಕಾರಿ ನೌಕರರು ತಮ್ಮ ಪರವಾಗಿ ವಾದ ಮಾಡೋಕೆ ಲಾಯರ್ಸ್ ಅಂದ್ರೆ ಕಾನೂನು ವೃತ್ತಿಗಾರರನ್ನ ನೇಮಿಸ್ಕೊಳ್ಳೋ ಹಾಗೆ ಇಲ್ಲ. ಇದು ಒಂದು ಮೇನ್ ಪಾಯಿಂಟ್. ಆದ್ರೂ ಇದಕ್ಕೆ ಎರಡು ಎಕ್ಸೆಪ್ಷನ್ಸ್ ಇದಾವೆ. ಒಂದು, ಒಂದು ವೇಳೆ ಶಿಸ್ತು ಪ್ರಾಧಿಕಾರದ ಪರವಾಗಿರೋ ಪ್ರೆಸೆಂಟಿಂಗ್ ಆಫೀಸರ್ ಇದಾರಲ್ಲ, ಅವರೇ ಒಬ್ಬ ಲಾಯರ್ ಆಗಿದ್ರೆ ಆಗ ಮಾತ್ರ. ಆ ಕಡೆ ಲಾಯರ್ ಇದ್ರೆ ಈ ಕಡೆನೂ ಇರ್ಲಿ ಅಂತ ಆರೋಪಿ ನೌಕರನಿಗೂ ಲಾಯರ್ ಹೆಲ್ಪ್ ತಗೊಳ್ಳೋಕೆ ಪರ್ಮಿಷನ್ ಸಿಗುತ್ತೆ. ಇನ್ನೊಂದು ಎಕ್ಸೆಪ್ಷನ್ ಅಂದ್ರೆ, ಕೇಸಿನ ಕಾಂಪ್ಲೆಕ್ಸಿಟಿ ನೋಡಿ ಶಿಸ್ತು ಪ್ರಾಧಿಕಾರವೇ ಸ್ಪೆಷಲ್ ಆಗಿ ಪರ್ಮಿಷನ್ ಕೊಟ್ರೆ ಆಗ್ಲೂ ಲಾಯರ್ ಇಟ್ಕೋಬೋದು. ಮತ್ತೆ ಇನ್ನೊಂದು ಕ್ಲಾರಿಫಿಕೇಶನ್ ಏನು ಅಂದ್ರೆ, ನೌಕರ ಹೆಲ್ಪಿಗೆ ತಗೊಳ್ಳೋ ರಿಟೈರ್ಡ್ ಸರ್ಕಾರಿ ನೌಕರ ಇದಾರಲ್ಲ, ಅವರು ಲಾಯರ್ ಆಗಿದ್ರೂ ಕೂಡ ಜನರಲ್ ರೂಲ್ ಅಪ್ಲೈ ಆಗುತ್ತೆ. ಅಂದ್ರೆ ಅವರು ರಿಟೈರ್ಡ್ ನೌಕರ ಅನ್ನೋ ಕೆಪಾಸಿಟಿಯಲ್ಲಿ ಹೆಲ್ಪ್ ಮಾಡ್ತಾರೆ ಹೊರತು ಲಾಯರ್ ಆಗಿ ಅಲ್ಲ.
ಓಕೆ ಓಕೆ ಇದು ಬಹಳ ಮುಖ್ಯವಾದ ಸ್ಪಷ್ಟನೆ ಆಯಿತು. ಲಾಯರ್ ರೋಲ್ ಲಿಮಿಟೆಡ್ ಆಗಿದೆ. ಸರಿ, ಈಗ ವಿಚಾರಣೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ವಿಷಯಕ್ಕೆ ಬರೋಣ. ರುಜುವಾತಿನ ಹೊಣೆಗಾರಿಕೆ, ಬರ್ಡನ್ ಆಫ್ ಪ್ರೂಫ್ ಅಂತಾರಲ್ಲ. ಅಂದ್ರೆ ಆರೋಪ ಸಾಬೀತು ಮಾಡೋ ಜವಾಬ್ದಾರಿ ಯಾರ್ದು?
ನೌಕರನೇ ತಾನು ನಿರಪರಾಧಿ ಅಂತ ಪ್ರೂವ್ ಮಾಡ್ಬೇಕಾ?
ಇಲ್ಲ, ಅದೇ ಇಲ್ಲಿ ಮುಖ್ಯವಾದ ಪಾಯಿಂಟ್. ಡಿಪಾರ್ಟ್ಮೆಂಟಲ್ ಎಂಕ್ವೈರಿಗಳ ಬೇಸಿಕ್ ಪ್ರಿನ್ಸಿಪಲ್ ಇದು. ನಿಯಮ ಲೆವೆನ್ ಒನ್ ಫೋರ್ ಇದೆಯಲ್ಲ, ಅದು ತುಂಬಾ ಕ್ಲಿಯರ್ ಆಗಿ ಹೇಳುತ್ತೆ, ಆರೋಪಗಳನ್ನ ಪ್ರೂವ್ ಮಾಡೋ ಸಂಪೂರ್ಣ ಹೊಣೆಗಾರಿಕೆ ಶಿಸ್ತು ಪ್ರಾಧಿಕಾರದ್ದೇ, ಡಿಸಿಪ್ಲಿನರಿ ಅಥಾರಿಟಿದೇ. ಅಂದ್ರೆ ಆರೋಪ ಹೊತ್ತಿರೋ ನೌಕರ ತನ್ನ ಮೇಲಿರೋ ಚಾರ್ಜಸ್ ಸುಳ್ಳು ಅಂತ ಪ್ರೂವ್ ಮಾಡ್ಬೇಕಾಗಿಲ್ಲ. ತಾನೇ ಮುಂದೆ ಬಂದು ನಾನು ಇನೋಸೆಂಟ್ ಅಂತ ಸಾಕ್ಷಿ ಕೊಡ್ಬೇಕಾಗಿಲ್ಲ. ಬದಲಿಗೆ ಯಾರು ಆರೋಪ ಮಾಡಿದ್ದಾರೋ ಆ ಶಿಸ್ತು ಪ್ರಾಧಿಕಾರವೇ ತಮ್ಮ ಆರೋಪಗಳನ್ನ ಸಾಕಷ್ಟು ಸಾಕ್ಷ್ಯಾಧಾರ ಕೊಟ್ಟು ಯಾವುದೇ ಡೌಟ್ ಇಲ್ಲದ ಹಾಗೆ ಪ್ರೂವ್ ಮಾಡಬೇಕು. ಇದನ್ನ ಸಪೋರ್ಟ್ ಮಾಡೋಕೆ ಆಧಾರ ದಾಖಲೆಗಳಲ್ಲಿ ನೈನ್ಟೀನ್ ಸಿಕ್ಸ್ಟಿ ಟೂರ ತ್ರಿಪುರಾ ಕೇಸಿನ ಒಂದು ಹೈಕೋರ್ಟ್ ಜಡ್ಜ್ಮೆಂಟ್ ಕೋಟ್ ಮಾಡಿದ್ದಾರೆ. ಅದರಲ್ಲಿ ಕೋರ್ಟ್ ಹೇಳಿದೆ, ವಿಚಾರಣಾಧಿಕಾರಿಗಳು ಒಂದು ವಿಷಯ ತಿಳ್ಕೋಬೇಕು, ಆರೋಪವನ್ನ ಆರೋಪಿ ವಿರುದ್ಧ ಸಾಬೀತ್ ಮಾಡ್ಬೇಕು, ತಾನೇ ಆರೋಪದಿಂದ ಹೊರಗೆ ಬರೋದು ಆರೋಪಿಯ ಕೆಲ್ಸ ಅಲ್ಲ ಅಂತ. ಇದು ಟೆಕ್ನಿಕಲ್ ರೂಲ್ ಅಷ್ಟೇ ಅಲ್ಲ, ಇದು ಜಸ್ಟಿಸ್ನ concept. Indian Evidence Act section ನೂರ ಆರು ಪ್ರಕಾರ ಕೆಲವು ಸ್ಪೆಷಲ್ ಕೇಸಲ್ಲಿ ಮಾಹಿತಿ ಇರೋ ವ್ಯಕ್ತಿ ಮೇಲೆ ಸ್ವಲ್ಪ ಹೊಣೆ ಬರ್ಬೋದಾದ್ರೂ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಯಲ್ಲಿ ಬೇಸಿಕ್ ಬರ್ಡನ್ ಆಫ್ ಪ್ರೂಫ್ ಯಾವಾಗ್ಲೂ ಶಿಸ್ತು ಪ್ರಾಧಿಕಾರದ್ದೇ.
ಹೌದು, ಇದು ನೌಕರನ ದೃಷ್ಟಿಯಿಂದ ನೋಡಿದ್ರೆ ಬಹಳ ಮುಖ್ಯವಾದ ರಕ್ಷಣೆ ಅಲ್ವಾ? ನಿನ್ನ ಮೇಲೆ ಚಾರ್ಜ್ ಇದೆ, ನೀನೇ ಪ್ರೂವ್ ಮಾಡು ನಿರಪರಾಧಿ ಅಂತ ಹೇಳೋ ಹಾಗೇ ಇಲ್ಲ, ಅವರೇ ಪ್ರೂವ್ ಮಾಡಬೇಕು. ಸರಿ, ವಿಚಾರಣೆ ಟೈಮಲ್ಲಿ ಬೇರೆ ಏನೇನು ಮುಖ್ಯವಾದ ಪ್ರಕ್ರಿಯೆಗಳು ನಡಿಬೋದು? ಫಾರ್ ಎಕ್ಸಾಂಪಲ್, ಕೆಲವೊಮ್ಮೆ ಸಾಕ್ಷಿಗಳು ಉಲ್ಟಾ ಹೊಡಿಬೋದು, ಅಂದ್ರೆ ಹಾಸ್ಟೈಲ್ ಆಗ್ಬೋದು. ಆಗೇನ್ ಮಾಡ್ತಾರೆ?
ಹೌದು, ಹಾಗಾಗಬಹುದು. ಒಬ್ಬ ಸಾಕ್ಷಿ ಮೊದಲು ಹೇಳಿದ್ದಕ್ಕೆ ವಿರುದ್ಧವಾಗಿ ಅಥವಾ ಪ್ರತಿಕೂಲವಾಗಿ ನಡ್ಕೊಂಡ್ರೆ, ಅಂದ್ರೆ ಹಾಸ್ಟೈಲ್ ವಿಟ್ನೆಸ್ ಆದ್ರೆ, ಆಗ ಪ್ರೆಸೆಂಟಿಂಗ್ ಆಫೀಸರ್ಗೆ ಒಂದು ಸ್ಪೆಷಲ್ ಪವರ್ ಇದೆ. Indian Evidence Act section one fifty four ಅಡಿಯಲ್ಲಿ ಎಂಕ್ವೈರಿ ಆಫೀಸರ್ ಪರ್ಮಿಷನ್ ತಗೊಂಡು ತಮ್ಮದೇ ಸಾಕ್ಷಿಯನ್ನ ಕ್ರಾಸ್ ಎಕ್ಸಾಮಿನ್ ಮಾಡೋ ಥರ ಪ್ರಶ್ನೆ ಕೇಳ್ಬೋದು.
ತಮ್ಮದೇ ಸಾಕ್ಷಿಯನ್ನ?
ಹೌದು, ತಮ್ಮದೇ ಸಾಕ್ಷಿಯನ್ನ. ಇದು ಸತ್ಯ ಹೊರಗೆಳೆಯೋಕೆ, ಆ ಸಾಕ್ಷಿ ಎಷ್ಟು ನಂಬಿಕೆಗೆ ಅರ್ಹ ಅಂತ ನೋಡೋಕೆ ಇರೋ ಒಂದು ದಾರಿ. ಆಮೇಲೆ ವಿಚಾರಣೆಯೆಲ್ಲ ಮುಗಿದ್ಮೇಲೆ, ಅಂದ್ರೆ ಸಾಕ್ಷಿ, ಕ್ರಾಸ್ ಎಕ್ಸಾಮಿನೇಷನ್ ಎಲ್ಲ ಆದ್ಮೇಲೆ ಕೊನೆ ಹಂತದಲ್ಲಿ ಎರಡೂ ಪಾರ್ಟಿಗೂ ತಮ್ಮ ವಾದಗಳನ್ನ ಬರೆದುಕೊಡೋಕೆ ಅವಕಾಶ ಇರುತ್ತೆ. ನಿಯಮ ಹನ್ನೊಂದರ ಸಬ್ರೂಲ್ ಹತ್ತೊಂಬತ್ತು ಪ್ರಕಾರ ಮಂಡನಾಧಿಕಾರಿ ಮತ್ತೆ ಆರೋಪಿ ನೌಕರ ಇಬ್ರು ಇಷ್ಟಪಟ್ರೆ ತಮ್ಮ ಫೈನಲ್ ಆರ್ಗ್ಯುಮೆಂಟ್ಸ್ನ ಒಂದು ಸಮರಿ, ಅಂದ್ರೆ ರಿಟನ್ ಬ್ರೀಫ್ ಬರೆದು ವಿಚಾರಣಾ ಪ್ರಾಧಿಕಾರಕ್ಕೆ ಕೊಡಬಹುದು. ಇದ್ರಿಂದ ವಾದ ಕ್ಲಿಯರ್ ಆಗಿ ಪ್ರೆಸೆಂಟ್ ಆಗುತ್ತೆ.
ಓ, ಹಾಗಾದ್ರೆ ಬರೀ ಮಾತಲ್ಲ, ಬರೆದು ಕೊಡ್ಬೋದು. ಸರಿ, ಇನ್ನೊಂದು, ಒಂದು ವೇಳೆ ಆರೋಪಿ ನೌಕರನೇ ಸಾಕ್ಷಿ ಹೇಳಕ್ಕೆ ಬರ್ಲಿಲ್ಲ ಅಂದ್ರೆ ಆಗ ಎನ್ಕ್ವೈರಿ ಆಫೀಸರ್ ಸುಮ್ಮನೆ ಇರ್ತಾರಾ?
ಇಲ್ಲ, ಅದಕ್ಕೂ ಒಂದು ಪ್ರೊಸೀಜರ್ ಇದೆ. ನಿಯಮ ಹನ್ನೊಂದು ಸಬ್ರೂಲ್ ಹದಿನೆಂಟು ಪ್ರಕಾರ ಒಂದು ವೇಳೆ ಆರೋಪಿ ನೌಕರ ತಾನೇ ಸಾಕ್ಷಿಯಾಗಿ ಬಂದು ಹೇಳಿಕೆ ಕೊಡದೇ ಇದ್ರೆ, ಆಗ ವಿಚಾರಣಾ ಪ್ರಾಧಿಕಾರ ಕೇಸಲ್ಲಿ ಬಂದಿರೋ ಸಾಕ್ಷ್ಯಗಳ ಆಧಾರದ ಮೇಲೆ ಆ ನೌಕರನಿಗೆ ಜನರಲ್ ಆಗಿ ಕೆಲವು ಪ್ರಶ್ನೆಗಳನ್ನ ಕೇಳಬಹುದು.
ಕಡ್ಡಾಯವಾಗಿ ಕೇಳ್ಬೇಕಾ?
ಕಡ್ಡಾಯ ಅಂತೇನಿಲ್ಲ, ಆದ್ರೆ ಎನ್ಕ್ವೈರಿ ಆಫೀಸರ್ಗೆ ಅಗತ್ಯ ಅನ್ಸಿದ್ರೆ ಕೇಳ್ಬೋದು. ಯಾಕೆ ಕೇಳ್ತಾರೆ ಅಂದ್ರೆ, ಆ ನೌಕರನ ವಿರುದ್ಧ ಬಂದಿರೋ ಅಂಶಗಳ ಬಗ್ಗೆ ಅವನದೇನೋ ಹೇಳೋದು ಅಂತ ಕೇಳೋಕೆ. ಇದು ಒಂಥರ ಅವನಿಗೆ ತನ್ನ ಸ್ಟ್ಯಾಂಡ್ ಹೇಳೋಕೆ ಒಂದು ಲಾಸ್ಟ್ ಚಾನ್ಸ್ ಕೊಟ್ಟ ಹಾಗೆ.
ಹ್ಮ್ ಇದು ವಿಚಾರಣೆ ಹಂತದ ಕತೆ ಆಯಿತು. ಈಗ ವಿಚಾರಣೆಯೆಲ್ಲ ಮುಗಿದು ಎನ್ಕ್ವೈರಿ ರಿಪೋರ್ಟ್ ರೆಡಿಯಾಗಿ ಅದು ಶಿಸ್ತು ಪ್ರಾಧಿಕಾರಕ್ಕೆ ಹೋದ್ಮೇಲೆ ಮಂಡನಾಧಿಕಾರಿಯ ಕೆಲಸ ಪೂರ್ತಿ ಮುಗೀತಾ ಅಥವಾ ಅಲ್ಲೂ ಏನಾದರೂ ರೋಲ್ ಇರುತ್ತಾ? ನೀವು ಹೇಳ್ದಾಗೆ ಆಧಾರ ದಾಖಲೆಗಳಲ್ಲಿ ಒಂದು ಚಾಪ್ಟರ್ fourteen point zero four ಇದೆಯಲ್ಲ, ಅದೇನಾದರೂ ಹೇಳುತ್ತಾ?
ಹೌದು, ಕರೆಕ್ಟಾಗಿ ಗಮನಿಸಿದ್ರಿ. ಆ ದಾಖಲೆಗಳು ಹೇಳೋ ಪ್ರಕಾರ ಎನ್ಕ್ವೈರಿ ಮುಗಿದು ರಿಪೋರ್ಟ್ ಸಬ್ಮಿಟ್ ಆದ್ಮೇಲೂ Presenting Officer role ಪೂರ್ತಿಯಾಗಿ ಮುಗಿಯೋಲ್ಲ. ಡಿಸಿಪ್ಲಿನರಿ ಅಥಾರಿಟಿ ಆ ರಿಪೋರ್ಟನ್ನ ನೋಡಿ ಫೈನಲ್ ಡಿಸಿಷನ್ ತಗೊಳ್ಳೋ ಸ್ಟೇಜಲ್ಲಿ ಮಂಡನಾಧಿಕಾರಿಯ ಹೆಲ್ಪ್ ತಗೊಳ್ಳೋ ಸಾಧ್ಯತೆ ಇದೆ. ಉದಾಹರಣೆಗೆ, ರಿಪೋರ್ಟ್ನಲ್ಲಿರೋ ಸಾಕ್ಷ್ಯಾಧಾರಗಳು ಕಾಂಪ್ಲೆಕ್ಸ್ ಆಗಿದ್ರೆ ಅದನ್ನ ಅನಲೈಸ್ ಮಾಡೋಕೆ, ಎನ್ಕ್ವೈರಿ ಆಫೀಸರ್ ಕೊಟ್ಟಿರೋ ಫೈಂಡಿಂಗ್ಸ್ ಅರ್ಥ ಮಾಡ್ಕೊಳ್ಳೋಕೆ, ಅಥವಾ ಆ ರಿಪೋರ್ಟ್ ಬೇಸಿಸ್ ಮೇಲೆ ಮುಂದೆ ಏನ್ ಆಕ್ಷನ್ ತಗೋಬೇಕು ಅಂತ ಡಿಸೈಡ್ ಮಾಡೋಕೆ ಎಲ್ಲ ಡಿಸಿಪ್ಲಿನರಿ ಅಥಾರಿಟಿಗೆ ಪ್ರೆಸೆಂಟಿಂಗ್ ಆಫೀಸರ್ ಎಕ್ಸ್ಪರ್ಟೈಸ್ ಮತ್ತೆ ಅವರಿಗೆ ಕೇಸ್ ಬಗ್ಗೆ ಇರೋ ನಾಲೆಜ್ ಹೆಲ್ಪ್ ಆಗಬಹುದು. ಹಾಗಾಗಿ ಫೈನಲ್ ಡಿಸಿಷನ್ ಪ್ರಾಸೆಸ್ನಲ್ಲೂ ಅವರ ಪಾತ್ರ ಇಂಡೈರೆಕ್ಟ್ ಆಗಿ ಕಂಟಿನ್ಯೂ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಮಂಡನಾಧಿಕಾರಿಯ ಪಾತ್ರ ಬರೀ ವಿಚಾರಣೆ ನಡೆಸೋದಕ್ಕೆ ಸೀಮಿತವಾಗಿಲ್ಲ ಅನಿಸುತ್ತೆ. ಸರಿ, ಇವತ್ತಿನ ಈ ನಮ್ಮ ವಿವರವಾದ ಚರ್ಚೆಯಿಂದ ಕೆಲವು ಮುಖ್ಯ ಅಂಶಗಳನ್ನ ರೀಕ್ಯಾಪ್ ಮಾಡೋದಾದ್ರೆ, ಮೊದಲನೇದಾಗಿ ಮಂಡನಾಧಿಕಾರಿ ಅನ್ನೋರು ಶಿಸ್ತು ಪ್ರಾಧಿಕಾರದ ಪರವಾಗಿ, ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಪರವಾಗಿ ಕೇಸ್ ಪ್ರೆಸೆಂಟ್ ಮಾಡ್ತಾರೆ. ಎರಡನೇದು, ಸಾಕ್ಷ್ಯ ತರೋದು, ಸಾಕ್ಷ್ಯಗಳನ್ನ ರೂಲ್ಸ್ ಪ್ರಕಾರ ಎಕ್ಸಾಮಿನ್ ಮಾಡೋದು, ಅಂದ್ರೆ ಮುಖ್ಯ ವಿಚಾರಣೆ, ಪಾಟಿ ಸವಾಲು, ರೀ ಎಕ್ಸಾಮಿನೇಷನ್, ಇದೆಲ್ಲ ಅವರ ಮೇನ್ ಜವಾಬ್ದಾರಿ. ಪ್ರೊಸೀಜರ್ಸ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ಮತ್ತೆ ಬಹುಶಃ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದ್ರೆ, ಒಂದು, ಆರೋಪ ಸಾಬೀತು ಮಾಡೋ ಹೊಣೆ, ಬರ್ಡನ್ ಆಫ್ ಪ್ರೂಫ್ ಪೂರ್ತಿಯಾಗಿ ಶಿಸ್ತು ಪ್ರಾಧಿಕಾರದ್ದೇ, ನೌಕರಂದಲ್ಲ. ಎರಡು, ನೌಕರನಿಗೆ ತನ್ನ ಪರವಾಗಿ ವಾದಿಸೋಕೆ ಡಿಫೆನ್ಸ್ ಅಸಿಸ್ಟೆಂಟ್ ಇಟ್ಕೋಬೋದು, ಆದರೆ ಲಾಯರ್ಗಳ ರೋಲ್ಗೆ ಕೆಲವು ರಿಸ್ಟ್ರಿಕ್ಷನ್ಸ್ ಇವೆ.
ಹೌದು, ಕರೆಕ್ಟಾಗಿ ಸಮ್ಮರೈಸ್ ಮಾಡಿದ್ರಿ. ಈ ರೋಲ್ಸ್, ಈ ಪ್ರೊಸೀಜರ್ಸ್ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಯಾಕಂದ್ರೆ ಇದು ತೋರ್ಸುತ್ತೆ, ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಅನ್ನೋದು ಸುಮ್ನೆ ಪನಿಷ್ಮೆಂಟ್ ಕೊಡೋ ಮೆಕ್ಯಾನಿಸಮ್ ಅಲ್ಲ. ಬದ್ಲಿಗೆ ಅದು ರೂಲ್ಸ್, ಪ್ರಿನ್ಸಿಪಲ್ಸ್, ಆಮೇಲೆ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಮೇಲೆ ನಿಂತಿರೋ ಒಂದು ಫೇರ್ ಪ್ರೊಸೀಡಿಂಗ್ಸ್ ಅಂತ. ವ್ಯಕ್ತಿಯ ಹಕ್ಕುಗಳು ಮತ್ತೆ ಸಂಸ್ಥೆಯ ಹಿತಾಸಕ್ತಿ, ಈ ಎರಡರ ಮಧ್ಯೆ ಬ್ಯಾಲೆನ್ಸ್ ಮಾಡೋ ಒಂದು ಪ್ರಯತ್ನ ಇದು.
ಖಂಡಿತ.
ಈ ಎಲ್ಲ ಡೀಟೇಲ್ಡ್ ಪ್ರೊಸೀಜರ್ಸು, ಎವಿಡೆನ್ಸ್ ಆಕ್ಟ್ ತರಹ ಕಾನೂನುಗಳ ಬಳಕೆ, ಬರ್ಡನ್ ಆಫ್ ಪ್ರೂಫ್ ತರಹದ ತತ್ವಗಳು, ಇದೆಲ್ಲ ನೋಡಿದಾಗ ಒಂದು ಯೋಚನೆ ಬರುತ್ತೆ. ಇಷ್ಟೊಂದು ಸಿಸ್ಟಮ್ಯಾಟಿಕ್ ಆದ, ಆಲ್ಮೋಸ್ಟ್ ಜುಡಿಷಿಯಲ್ ಅನ್ನೋ ತರಹದ ಪ್ರಕ್ರಿಯೆ ಇದೆಯಲ್ಲ, ಇದು ನಿಜಕ್ಕೂ ಪ್ರಾಕ್ಟೀಸ್ನಲ್ಲಿ ಆರೋಪ ಹೊತ್ತ ನೌಕರನಿಗೆ ನ್ಯಾಯ ಕೊಡೋ ಉದ್ದೇಶಕ್ಕೂ, ಇನ್ನೊಂದ್ ಕಡೆ ಸಂಸ್ಥೆಯ ಡಿಸಿಪ್ಲಿನ್, ಎಫಿಷಿಯನ್ಸಿ ಕಾಪಾಡೋ ಅವಶ್ಯಕತೆಗೂ, ಈ ಎರಡರ ನಡುವೆ ಆ ಸೂಕ್ಷ್ಮವಾದ ಬ್ಯಾಲೆನ್ಸ್ನ ಹೇಗ್ ಸಾಧಿಸುತ್ತೆ? ಈ ರೂಲ್ಸ್ ಎಲ್ಲ ಪೇಪರ್ ಮೇಲಿರೋ ಹಾಗೇನೆ ಗ್ರೌಂಡ್ನಲ್ಲೂ ಅಷ್ಟೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತಾ? ಇದು ಬಹುಶಃ ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?